ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. So ಇವತ್ತು ಫ್ಯಾಮಿಲಿಯಲ್ಲಿ ಒಂದು reception ಇತ್ತು, ಸೊ ಹೋಗಬೇಕಾಗಿತ್ತು. ಸೊ ನಾನು ಹೋಗೋ ಪ್ಲ್ಯಾನಿಂಗ್ ಇರಲಿಲ್ಲ, ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟು. ಸೊ ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಮನೆಯವರು ನೀನು ಬಾ ಜೊತೆಗೆ ಹೋಗೋಣ ಇಬ್ಬರು ಅಂತ ಹೇಳಿದರು. ಸೊ ಈಗ ಫಂಕ್ಷನ್ಗೆ ಹೋಗೋಕ್ಕೆ ರೆಡಿ ಆಗ್ತಾಯಿದ್ದೆ. ಸೊ ಇದು ಫೇಸ್ ಪ್ಯಾಕ್ ಹಾಕ್ಕೊತಾ ಇದ್ದೆ. ಇದು ಸ್ನಾನ ಮಾಡೋದಕ್ಕಿಂತ ಮುಂಚೆ ಹಾಕ್ಕೊಂಡು ಆಮೇಲೆ ತೆಗೆದುಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಬರ್ಬೇಕಿತ್ತು. ಸೊ ನಾನು ಏನು ಬೇಡ ಬಿಡು ಅಂತ ಅಂದ್ಕೊಂಡು ಸ್ನಾನಕ್ಕೆ ಹೋದೆ. ಅದಾದಮೇಲೆ ಆ ಫಂಕ್ಷನಲ್ಲಿ ಎಲ್ಲರೂ ಚೆನ್ನಾಗಿ ಮೇಕಪ್ ಎಲ್ಲ ಮಾಡಿಕೊಂಡು ಚೆನ್ನಾಗಿರ್ತಾರಲ್ವ, ಸೊ ನಾವು ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕಲ್ವ. ಹಂಗಾಗಿ ಇದು ಇದು ಪ್ರಾಡಕ್ಟ್ ಬಂದುಬಿಟ್ಟು ಎವರಿತ್ ಗೋಲ್ಡನ್ ಗ್ಲೋ ಅಂತ ಹೇಳ್ಬಿಟ್ಟು, ಇದು ಒಂದು ಫೇಸ್ ಪ್ಯಾಕ್ ಹಾಕೊಂಡು ಒಂದು ಟೆನ್ ಮಿನಿಟ್ಸ್ ಎಲ್ಲ ಬಿಟ್ಬಿಟ್ರೆ ಫುಲ್ಲು ಡ್ರೈ ಆಗುತ್ತೆ. ಅದಾದಮೇಲೆ ಎಲ್ಲ ತೆಗೆದುಬಿಟ್ರೆ ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ಸ್ಕಿನ್ ಫುಲ್ ವೈಟ್ ಆಗುತ್ತೆ ಮತ್ತು ತುಂಬ ಶೈನಿಂಗಾಗಿ ಕಾಣಿಸುತ್ತೆ. ತುಂಬಾ ಏನಾದರೂ ಪಿಂಪಲ್ಸ್ ಮಾರ್ಕು ಆ ಥರ ಏನಾದರೂ ಇದ್ದರೆ ಅದೆಲ್ಲ ರಿಮೂವ್ ಮಾಡುತ್ತೆ. ತುಂಬಾ ಒಂದೊಳ್ಳೆ ಶೈನಿಂಗ್ ಕೊಡುತ್ತೆ ಅಂತಲೇ ಹೇಳ್ಬೋದು.
ಆ್ಯಂಡ್ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ನೋಡೋದ್ರಿಂದ ನಮಗೂ ಒಂದೊಳ್ಳೆ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ನ ಮಾಡಬೇಕು ಅನ್ನೋ ಹುಮ್ಮಸ್ಸು ಸಹ ಬರುತ್ತೆ. ಸೊ ಹಂಗಾಗಿ ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಲಿ. ಸೊ ಈಗ ಇದು ಪಾಕೆಟಲ್ಲೂ ಬರುತ್ತೆ ಮತ್ತು ಬಾಟ್ಲಲ್ಲಿ ಬರುತ್ತೆ. ಬಾಟ್ಲು ಅದು ಎಷ್ಟು ಸೈಜ್ ಇದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಚಿಕ್ಕ ಪಾಕೆಟ್ ಸಹ ಬರುತ್ತೆ. ಅದು ಫಿಫ್ಟಿ ರುಪೀಸ್ ಒಂದು ಪಾಕೆಟು. ಅದು ಒಂದು ಸರ್ತಿಗೆ ಒನ್ ಟೈಮ್ಗೆ ಅಷ್ಟೇ ಆಗುತ್ತೆ, ಅದು ಒಬ್ರಿಗೆ ಮಾತ್ರ. ಸೊ ನೋಡಿ, ನಾನು ಒಂದು ಪಾಕೆಟಿಂದು ಕಟ್ ಮಾಡಿ ಅದು ಹಚ್ಕೊತಾ ಇದ್ದೀನಿ. ಫುಲ್ ಎಲ್ಲ ಖಾಲಿ ಆಯಿತು. ಮತ್ತು ಮುಖಕ್ಕೆ ಮಾತ್ರ ಹಚ್ಕೊಂಡು ಕತ್ತಿಗೆಲ್ಲ ಹಂಗೆ ಬಿಟ್ಬಿಡಬೇಡಿ. ಕತ್ತು ಮತ್ತು ಮುಖ ಎಲ್ಲದಕ್ಕೂ ಹಚ್ಕೊಳ್ಳಿ. ಯಾಕಂದರೆ ಕತ್ತು ಒಂದು ಕಲರ್ ಕಾಣಿಸುತ್ತೆ, ಮುಖ ಒಂದು ಕಲರ್ ಕಾಣಿಸುತ್ತೆ. ಹಂಗಾಗಿ ಇವಾಗ ನೋಡಿ ಒಂದು ಟೆನ್ ಮಿನಿಟ್ಸ್ ಆಗಿದೆ. ಇವಾಗೆಲ್ಲ ಒಂದು ತೆಗಿತಾ ಇದ್ದೀನಿ. ಅದು ಆರಾಮಾಗಿ ಹಿಂಗೆ ಓಪನ್ ಮಾಡಿದರೆ ಆರಾಮಾಗಿ ಬರುತ್ತೆ. ಒಂದೊಳ್ಳೆ ಗ್ಲೋ ಕೊಡುತ್ತೆ, ಶೈನಿಂಗ್ ಸಹ ಬರುತ್ತೆ. ಒಂದ್ಸಲ ಹಾಕಿ ನೋಡಿ, ಮತ್ತೆ ನೀವು ಮತ್ತೆ ಟ್ರೈ ಮಾಡ್ತೀರಾ. ನನಗಂತೂ ಇದು ತುಂಬ ಇಷ್ಟ ಆಯಿತು. ಹಂಗಾಗಿ ನನಗೆ ಯಾವುದಾದ್ರೂ ಫಂಕ್ಷನ್ ಇದ್ದರೆ ಮಾತ್ರ ನಾನು ಯೂಸ್ ಮಾಡ್ತೀನಿ ಅಷ್ಟೇ, ಯಾವಾಗೂ ನಾನು ಯೂಸ್ ಮಾಡೋದಿಲ್ಲ. ನನಗೆ ಅಷ್ಟು ಈ ಥರ ಎಲ್ಲ ಹಾಕ್ಕೊಳ್ಳೋದೆಲ್ಲ ನನಗೆ ಇಷ್ಟ ಆಗೋಲ್ಲ. ಹಂಗಾಗಿ ಯಾವಾಗಾದ್ರೂ ಫಂಕ್ಷನ್ಗಳಿಗೆ ಮಾತ್ರನೇ ಯೂಸ್ ಮಾಡ್ತೀನಿ ಅಷ್ಟೇ. ಸೊ ನೋಡಿ, ಈ ಥರ ಓಪನ್ ಮಾಡಿಬಿಟ್ರೆ ಆರಾಮಾಗಿ ಬಂದ್ಬಿಡುತ್ತೆ. ಮತ್ತು ಕೂದಲು ಮುಖದಲ್ಲಿ ಕೂದಲಿರೋರು ಉರಿತವೆ ಆ ಥರ ಏನು ಅಂದ್ಕೋಬೇಡಿ, ಏನೂ ಆಗೋದಿಲ್ಲ, ತುಂಬ ಆರಾಮಾಗಿ ಬರುತ್ತೆ. ಮತ್ತು ನಮ್ಮ ಸ್ಕಿನ್ನು ತುಂಬ ಸ್ಮೂತಾಗಿ ಇರುತ್ತೆ. ಅದನ್ನು ಫೇಸ್ ಪ್ಯಾಕ್ ಹಾಕೊಂಡು ತೆಗೆದು ಇದ್ದ ನಂತರ ಎಷ್ಟು ಸ್ಮೂತ್ ಇದೆ ಅನ್ನೋ ಥರ ಅನಿಸುತ್ತೆ. ನಮ್ಮ ಸ್ಕಿನ್ ನಮಗೆ ಒಂಥರ ಚೆನ್ನಾಗಿದೆ ಅನ್ನೋ ಥರ ಫೀಲ್ ಆಗುತ್ತೆ. ಆ್ಯಂಡ್ ಈಗ ಎಲ್ಲಿ ಮತ್ತೆ ಮುಖ ಎಲ್ಲ ವಾಶ್ ಮಾಡಿಬಿಟ್ಟು ಈಗ ಸ್ಯಾರಿ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಸೊ ಫಂಕ್ಷನ್ಗೆ reception ಆ ಥರ ಎಲ್ಲ ಹೋಗ್ಬೇಕಾದ್ರೆ ಸ್ಯಾರಿ ಹಾಕ್ಕೊಂಡ್ರೆ ಅಲ್ವಾ ಸ್ವಲ್ಪ ಚೆನ್ನಾಗಿರೋದು. ಡ್ರೆಸ್ ಅದೆಲ್ಲ ಅಷ್ಟೊಂದು ಸೂಟ್ ಆಗೋದಿಲ್ಲ, ಹಂಗಾಗಿ ಸ್ಯಾರಿನೇ ಹಾಕ್ಕೊಂಡಿದ್ದೀನಿ. ಸೊ ಈಗ ಏನೋ ಒಂದು ನಾನೇನು ಜಾಸ್ತಿ ಎಲ್ಲ ಮೇಕಪ್ ಮಾಡ್ಕೊಳ್ಳೋದಿಲ್ಲ. ಕ್ರೀಮ್ ಹಾಕ್ಕೊಂಡಿದ್ದೀನಿ, ಹಾಗೆ ಪೌಡ್ರು ಹಾಕ್ಕೊಂಡು ರೆಡ್ ಕಲರ್ದು ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ. ಮೇಕಪ್ ಮೇಕಪ್ ಕಿಟ್ ಎಲ್ಲನೂ ನನ್ನ ಹತ್ರ ಇದೆ, ಬಟ್ ಈ ಟೈಮಲ್ಲಿ ಏನೋ ಕಾಜಲ್ ನನಗೆ ಸಿಗಲೇ ಇಲ್ಲ, ಯಾವುದ್ರಲ್ಲಿ ಇಟ್ಟಿದ್ದೀನಿ ಅಂತ ಗೊತ್ತಿಲ್ಲ. ಡೈಲಿ ಎಲ್ಲ ಯೂಸ್ ಮಾಡೋದಿಲ್ಲ ಅಲ್ವಾ ಕಾಜಲು ಆ ಥರ ಎಲ್ಲ, ಹಂಗಾಗಿ ನನಗೆ ಬೇಗ ಸಿಗಲಿಲ್ಲ. ಬಿಡು ಪರವಾಗಿಲ್ಲ ಅಂತ ಅಂದ್ಕೊಂಡು ಕಾಜಲೇನು ಹಾಕ್ಕೊಳ್ಳಿಲ್ಲ. ಸೊ ಈಗ ನೋಡಿ, ಆ ಸ್ಯಾರಿ ಎಲ್ಲ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ನೀವು ನನ್ನ ಕತ್ತು ನೋಡಿ ಅಂದ್ಕೊಂಡಿರ್ಬೋದು, ಮುಖ ಒಂದು ಕಲರ್ ಇದೆ, ಹಿಂದೆ ಕತ್ತೆ ಒಂದು ಕಲರ್ ಇದೆ ಅಂತ ಹೇಳ್ಬಿಟ್ಟು. ಸೊ ನಾನು ಸ್ಟಾರ್ಟಿಂಗಲ್ಲಿ ಆ ತಾಳಿನ ಆರ್ಟಿಫಿಷಿಯಲ್ ಚೈನ್ಗೆ ಸುತ್ತಿಸ್ಕೊಂಡಿದ್ದೆ. ಸೊ ನನಗೆ ಆರ್ಟಿಫಿಷಿಯಲ್ ಚೈನ್ ಎಲ್ಲ ಆಗೋದಿಲ್ಲ, ಕತ್ತಲ್ಲಿ ಹಾಕ್ಕೊಂಡ್ರೆ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಥರ ಆಗಿಬಿಡುತ್ತೆ, ಇನ್ಫೆಕ್ಷನ್ ಥರ ಆಗಿಬಿಡುತ್ತೆ. ಸೊ ನಾನು ಸ್ಟಾರ್ಟಿಂಗಲ್ಲಿ ಆರ್ಟಿಫಿಷಿಯಲ್ ಚೈನ್ ಹಾಕ್ಕೊಂಡಿದ್ದೆ ಅಲ್ವಾ, ಆವಾಗ ಫುಲ್ಲು ಕತ್ತೆಲ್ಲ ಫುಲ್ ಕಪ್ಪಗಾಗ್ಬಿಟ್ಟಿರೋದು. ಇವಾಗ ಇದುವರೆಗೂ ಸರಿಯೇ ಆಗಿಲ್ಲ, ಹಿಂದೆಗಡೆ ಹಂಗೆ ಬಾಕ್ ಬ್ಲ್ಯಾಕ್ ಬ್ಲ್ಯಾಕ್ ಥರ ಇದೆ. ಸೊ ಅವಾಗಿಂದ ನಾನೇನು ಆರ್ಟಿಫಿಷಿಯಲ್ ಚೈನು ಆ ಥರ ಏನೂ ಹಾಕೋದಿಲ್ಲ, ಬಿಟ್ಬಿಟ್ಟಿದ್ದೀನಿ. ಅಕಸ್ಮಾತ್ ಸಪೋಸ್ ಹಾಕಿದೆ ಅಂದರೆ ಏನು ಫಂಕ್ಷನ್ ಮುಗಿಯೋ ತನಕ ಅಷ್ಟೇ, ಒಂದು half an hour one hour ಹಾಕ್ಕೊತೀನಿ ಅಷ್ಟೇ, ಅದಾದಮೇಲೆ ತೆಗೆದು ಬಿಡ್ತೀನಿ. ಸೊ ಈಗ ನೋಡ್ತಾ ಇರ್ಬೋದು, ಚೌಟ್ರಿ ಹತ್ರ ಸಹ ಬಂದ್ವಿ. ನಾನು ಆವಾಗಲೇ ಮನೆ ಬಿಟ್ಟಾಗ ಒಂದು ಸೆವೆನ್ ಓ ಕ್ಲಾಕ್ ಆಗಿತ್ತು. ಚೌಟ್ರಿಗೆ ಹೋಗೋಷ್ಟೊತ್ತಿಗೆ ಒನ್ ಅವರು ಒಂದೂವರೆ ಅವರ್ ಆಯಿತು, ಟ್ರಾಫಿಕ್ ಎಲ್ಲ ಇರುತ್ತೆ ಅಲ್ವಾ, ಹಾಗಾಗಿ. ಸೊ ನೋಡಿ, ನಮ್ಮ ಮನೆಯವರು ಫೋಟೋಸ್ ಎಲ್ಲ ಅಷ್ಟು ಇಷ್ಟ ಆಗೋದಿಲ್ಲ. ಚೌಟ್ರಿ ಬಂದ ತಕ್ಷಣ ಎಂಟ್ರಿಯಲ್ಲೇ ಲಕ್ಷ್ಮೀ ವೆಂಕಟೇಶ್ವರನ್ನೇ ಕೂರಿಸಿದ್ರು. ಹೋಗಿ ಫೋಟೋ ತೆಗಿ ಅಂತ ಹೇಳ್ಬಿಟ್ಟು ನಿಂತ್ಕೊತಾ ಇದ್ದರು. ಸೊ ದೇವ್ರ ಮೇಲೆ ಸ್ವಲ್ಪ ಭಕ್ತಿ ಜಾಸ್ತಿ ನಮ್ಮ ಮನೆಯವ್ರಿಗೆ, ಹಾಗಾಗಿ ಫೋಟೋ ತೆಗಿ ಅಂತ ಹೇಳ್ಬಿಟ್ಟು ನಿಂತ್ಕೊಂಡ್ರು. ಒಂದೆರಡು ಫೋಟೋ ಸಹ ತಗೊಂಡು, ಸೊ ಈಗ ನೋಡ್ತಾ ಇರ್ಬೋದು ಚೌಟ್ರಿ ಒಳಗಡೆ ಬಂದಿದ್ದೀನಿ. ಸೊ ಈಗ ಫೋಟೋಸ್ ಎಲ್ಲ ಕೊ ತಕ್ಕೋಬೇಕಲ್ವಾ ಮದುವೆ ಗಂಡು ಹೆಣ್ಣಿನ ಜೊತೆಗೆ ಏನಾದರೂ ಒಂದು ಗಿಫ್ಟ್ ಕೊಟ್ಬಿಟ್ಟು, ಹಾಗಾಗಿ ತುಂಬ ಜನ ಇದ್ದರು. ಸೊ ನಾವು ಸ್ವಲ್ಪ ಹಿಂದೆಗಡೆನೇ ಇದ್ದೀವಿ. ಮದುವೆ ಗಂಡು ಹೆಣ್ಣು reception ಅವಾಗೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಇದು ಮದುವೆ ಹಾಲು.
ಈ ಥರ ಫಂಕ್ಷನ್ಗಳಿಗೆ ಹೋದಾಗೇ ಫ್ಯಾಮಿಲಿನಲ್ಲಿ ಎಲ್ಲರೂ ಸಿಗ್ತಾರೆ. ಎಲ್ಲ ಟೈಮಲ್ಲಿ ಎಲ್ಲ ಹಬ್ಬದಲ್ಲೂ ಎಲ್ಲರೂ ಸಿಗೋದಿಲ್ಲ ಅಲ್ವಾ, ಈ ಥರ ಯಾವುದಾದ್ರು ಒಂದು ಫಂಕ್ಷನ್ನಲ್ಲಿ ಸಿಗ್ತಾರೆ. ಸೊ ಒಂದು ಎರಡು ಮೂರು ಅವರ್ ಇದ್ವಿ ಅಷ್ಟೇ. ಎಲ್ಲರ ಜೊತೆಗೆ ಮಾತಾಡಿಕೊಂಡು ಒಂದೆರಡು ರೀಲ್ಸ್ ಸಹ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇಲ್ಲಿ ತುಂಬ ಗಲಾಟೆ ಇತ್ತು, ಹಂಗಾಗಿ ಜನ ಬೇರೆ ಇದ್ರಲ್ವ, ರೀಲ್ಸ್ ಮಾಡೋಕ್ಕೆ ಸೆಟ್ ಆಗಲಿಲ್ಲ, ಹಂಗಾಗಿ ರೀಲ್ಸ್ ಸಹ ಮಾಡಲಿಲ್ಲ. ಅದಾದಮೇಲೆ ನೋಡ್ತಾ ಇರ್ಬೋದು, ಇನ್ನು reception ನಡೀತಾ ಇದೆ. ನಾವು ಹಿಂದೆಗಡೆ ಫುಲ್ ಹಿಂದೆಗಡೆ ಇದ್ದೀವಿ, ಕ್ಯೂ ತುಂಬಾ ಇತ್ತು. ಎಲ್ಲರ ಜೊತೆಗೂ ಮಾತಾಡಿಕೊಂಡು ಊಟ ಗೀಟ ಎಲ್ಲ ಮಾಡಿಕೊಂಡು ನಾವು ಮನೆಗೆ ಹೋಗೋ ಅಷ್ಟರೊಳಗೆ already eleven thirty eleven o'clock ಆಗಿಬಿಟ್ಟಿತ್ತು. ಮನೆಗೆ ಹೋಗಿ ಅದು ಡ್ರೆಸ್ ಚೇಂಜು ಅದು ಇದು ಅಂದ್ಕೊಂಡು ನಾವು ಮಲ್ಕೊಳ್ಳೋ ಅಷ್ಟೊತ್ತಿಗೆ ಒಂದು ಗಂಟೆ ಒನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ಬೆಳಗ್ಗೆ ಸಹ ಬೇಗ ಎದ್ದೇಳೋಕ್ಕಾಗಲಿಲ್ಲ ನೋಡಿ. ಈಗ ಮನೆಗೆ ಹೋಗೋ ಟೈಮಲ್ಲಿ ಒಂದು ಸ್ವಲ್ಪ ಹಿಂಗೊಂದು ರೀಲ್ಸ್ ಮಾಡಿಕೊಂಡೆ. ರೀಲ್ಸ್ ಮಾಡ್ತಾ ಇರ್ಬೇಕಾದ್ರೆ ಯಾರಾದರೂ ಒಬ್ರು ಅಡ್ಡ ಬರ್ತಾನೇ ಇದ್ದರು. ನಮ್ಮ ಮನೆಯವ್ರು ಬೈತಾಯಿದ್ರು, ಎಲ್ಲಿಗೋದ್ರು ನಿನಗೆ ರೀಲ್ಸ್ ಹುಚ್ಚು ಬಿಡೋ ಇರೋದು, ರೀಲ್ಸ್ ಹುಚ್ಚು ಬಿಡೋದೇ ಇಲ್ಲ ಅಲ್ಲ ನಿನಗೆ ಅಂತ. ಯೂಟ್ಯೂಬರ್ ಅಂದಮೇಲೆ ರೀಲ್ಸು ಈ ಥರ ವ್ಲಾಗ್ಸು ಮಾಡಿಲ್ಲ ಅಂದರೆ ಹೆಂಗೆ ಅಲ್ವಾ? ನಾವು ಎಲ್ಲಿಗೆ ಹೋಗ್ತೀವೋ ಅಲ್ಲಿ ವ್ಲಾಗ್ಸು ರೀಲ್ಸು ಮಾಡಿದ್ರೇ ಒಂಥರ ಸಮಾಧಾನ ನಮ್ಗೆ. ಅಪ್ರೂಪಕ್ಕೊಂದ್ಸಲಿ ಫ್ಯಾಮಿಲಿ ಎಲ್ಲ ಒಂದೇ ಸತಿ ಕಲಿತಾಗ ಮಾತಾಡ್ತಾರಲ್ವ, ಹಂಗಾಗಿ ಮಾತಾಡ್ತಾಯಿದ್ರು ನಮ್ಮ ಮನೆಯವರು. ಮಾತಾಡಲಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಕೂತ್ಕೊಂಡಿದ್ದೆ.
ಆ್ಯಂಡ್ ಆವಾಗಲೇ ಹೇಳ್ದಂಗೆ ನಾನು ಮನೆಗೆ ಬಂದು ಮಲ್ಕೊಳ್ಳೋ ಅಷ್ಟೊತ್ತಿಗೆ ಆಲ್ರೆಡಿ ಒಂದು ಗಂಟೆ ಆಗಿತ್ತು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ಮಸಾಲೆ ಐಟಮ್ ಎಲ್ಲ ಸ್ವಲ್ಪ ಖಾಲಿಯಾಗಿತ್ತು. ಇದನ್ನೆಲ್ಲ ನಮ್ಮ ಮನೆಯವರೇ ತೊಗೊಬಂದಿದ್ರು. ತಿರುಗಿ ದಿನ ಡ್ಯೂಟಿಯಿಂದ ಬರಬೇಕಾದ್ರೆ ಸ್ವಲ್ಪ ಮಸಾಲೆ ಐಟಮ್ ಖಾಲಿಯಾಗಿತ್ತು ಅಂತ ಹೇಳ್ಬಿ ಅಂತ ಹೇಳಿದ್ದೆ. ಹಾಗಾಗಿ ಅವ್ರಿಗೆ ಗೊತ್ತಿರುತ್ತೆ ಯಾವ್ದು ಖಾಲಿಯಾಗಿದೆ ಯಾವುದಿಲ್ಲ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಇದು ಸ್ಟ್ಯಾಂಡ್ ಏನಿದೆ ಅದನ್ನ ಒಂದ್ಸಲ ಹಿಂಗೆ ಟರ್ನ್ ಮಾಡಿದ ತಕ್ಷಣ ಏನಿದೆ ಏನಿಲ್ಲ ಅಂತಂದು ಆರಾಮಾಗಿ ಗೊತ್ತಾಗುತ್ತೆ. ಅವ್ರು ಅವಾಗವಾಗ ಅಡುಗೆ ರೂಮಿಗೆ ಬರೋದ್ರಿಂದ ಅವಾಗವಾಗ ಸ್ವಲ್ಪ ಎಲ್ಪ್ ಮಾಡ್ತಾರೆ ಅಲ್ವಾ, ಹಂಗಾಗಿ ಏನು ಏನು ಮಸಾಲೆ ಇದೆ ಏನು ಮಸಾಲೆ ಖಾಲಿಯಾಗಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಹಾಗಾಗಿ ಬರ್ತಾ ಇದು ತಳ್ಳಗಾಡಿನಾಗೆ ಮಾರ್ತಾರಲ್ವ ಈ ಥರ ಪಾಕೆಟು, ಅವನು ಒಂದು ಪಾಕೆಟು ಟೆನ್ ರುಪೀಸು. ಹಾಗಾಗಿ ಏನೇನು ಖಾಲಿಯಾಗಿತ್ತು ಅದನ್ನೆಲ್ಲ ಒಂದು ಎರಡು ಪಾಕೆಟು ಮೂರು ಮೂರು ಪಾಕೆಟು ಅನ್ನೋ ಥರ ತೊಗೊಬಂದಿದ್ರು. ಸೊ ಇವಾಗ ನಾನು ಎಲ್ಲನೂ ಕಟ್ ಮಾಡಿ ಡಬ್ಬಿ ಒಳಗೆ ಹಾಕ್ತಾಯಿದ್ದೀನಿ. ನಮ್ಮ ಮನೆಗೆ ಯಾರೇ ಬಂದರೂ ಅಷ್ಟೇ ಈ ಸ್ಟ್ಯಾಂಡ್ ಬಗ್ಗೆನೇ ವಿಚಾರಿಸ್ತಾ ಇರ್ತಾರೆ. ಎಲ್ಲಿ ತೊಗೊಂಡೆ, ಎಷ್ಟು ಕೊಟ್ಟೆ, ನನಗೊಂದು ತರಿಸ್ಕೊಡು ಅಂತ ಕೇಳ್ತಾ ಇರ್ತಾರೆ. ಸೊ ಇದು ನೋಡೋಕ್ಕೂ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿದೆ, ಮತ್ತು ಬೇಗ ಏನು ಮಸಾಲೆ ಇದೆ ಅಂತ ಕೂಡ ಗೊತ್ತಾಗುತ್ತೆ ಅಲ್ವಾ. ಹಂಗಾಗಿ ಎಲ್ರಿಗೂ ಇದು ಬೇಗ ಇಷ್ಟ ಆಗಿಬಿಡುತ್ತೆ. ಈಗ ಬಿಸಿಲುಗಾಲ ಬೇರೆ ಅಲ್ವಾ, ಬಿಸಿಲು ಜಾಸ್ತಿ ಇದೆ. ಹಂಗಾಗಿ ಇದು ಕೆಂಪು ಕಲ್ಸಕ್ಕರೆನ ಯೂಸ್ ಮಾಡಿಕೊಂಡು ಜ್ಯೂಸ್ ಆ ಥರ ಎಲ್ಲ ಮಾಡ್ಕೊಂಡು ಕುಡಿಯೋದ್ರಿಂದ ಒಂಥರ ತಂಪು ಅದು ಕೆಂಪು ಕಲ್ಸಕ್ಕರೆ. ಹಂಗಾಗಿ ಅದನ್ನು ಒಂದು ಪ್ಯಾಕೆಟ್ ತೊಗೊಂಡಿದ್ರು ಅಷ್ಟೇ. ಇದಕ್ಕಿಂತ ಮುಂಚೆ ವೈಟ್ ಕಲ್ಸಕ್ಕರೆ ತೊಗೊಂಡಿದ್ರು, ಅದು ಏನು ಆ ಥರ ಯೂಸ್ ಆಗೋಲ್ಲ. ಇದು ಕೆಂಪು ಕಲ್ಸಕ್ಕರೆ ಮಾತ್ರ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ವೈಟ್ ಕಲ್ಸಕ್ಕರೆನ ಅದೇನೋ ಅಷ್ಟೊಂದು ಯೂಸ್ ಆಗೋದಿಲ್ಲ ಅಂತೆ. ಸೊ ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ, ಅದು ಮಿಸ್ ಮಾಡಿಕೊಂಡು ಕೆಂಪು ಕಲ್ಸಕ್ಕರೆಯನ್ನು ವೈಟ್ ಸಕ್ಕರೆ ಕಲ್ಸಕ್ಕರೆ ಅಂತ ಹೇಳ್ಬಿಟ್ಟು ತೊಗೊಬಂದಿದ್ರು. ಅದನ್ನು ಯೂಸೇ ಮಾಡಿಲ್ಲ, ಹಂಗೆ ಇದೆ. ಮತ್ತು ಈಗ ಎಲ್ಲವನ್ನು ಡಬ್ಬಿಗೆ ಹಾಕಿ ಒಂದೊಂದನ್ನೇ ಇಡ್ತಾ ಇದ್ದೆ. ನೋಡ್ತಾ ಇರ್ಬೋದು, ಇದು ಬೋಟಿ ಇದೆ ಅಲ್ಲ, ಅವು ಎಷ್ಟೊಂದು ಇದ್ವು, ಅದರಲ್ಲಿ ಹಿಡಿಸುತ್ತೋ ಇಲ್ಲೋ ಅಂತ ಅಂತ ಅಂದ್ಕೊಂಡು ಹಾಕ್ತಾಯಿದ್ದೀನಿ, ಎಲ್ಲನೂ ಹಿಡಿಸ್ತು.
ಆಲ್ರೆಡಿ ಮನೆಯಲ್ಲಿ ಹಪ್ಪಳ ಇತ್ತು, ಊರಿಂದ ತಂದಿರೋದು ಮತ್ತು ಅಂಗಡಿಯಿಂದ ತಗೊಬಂದಿರೋದು.
ಹಾಂ, ಮತ್ತು ಈಗ ನೈಟ್ ಊಟಕ್ಕೆ ಚಿಕನ್ ಚಾಪ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಬಂದಿದ್ರು. ಈಗ ರುಬ್ಕೊಳ್ಳೋದಕ್ಕೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಎಂಟತ್ತು ಹಸಿಮೆಣ್ಸಿನ್ಕಾಯಿ ಸಹ ಹಾಕ್ಕೊತಾ ಇದ್ದೀನಿ. ನೀವು ಖಾರ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ಸಹ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಇಂಚು ಒಂದು ಇಂಚು ಅಷ್ಟು ಚಕ್ಕೆ ಸಹ ಹಾಕ್ಕೊಂಡಿದ್ದೀನಿ. ಹಾಗೆ ಕಾಳು ಮೆಣಸು ಮತ್ತು ಲವಂಗ. ನೀವು ಎಷ್ಟು ಕ್ವಾಂಟಿಟಿನಲ್ಲಿ ಮಾಡ್ತಾಯಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಮತ್ತು ಒಂದು ಸ್ಪೂನಷ್ಟು ಗಸಗಸೆ ಸಹ ಹಾಕ್ಕೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ ಪುದೀನ ಸೊಪ್ಪಿತ್ತು ಅಂದರೆ ಅದನ್ನು ಸಹ ಆ್ಯಡ್ ಮಾಡ್ಕೊಳ್ಳಿ. ಹತ್ರ ಪುದೀನ ಸೊಪ್ಪಿರಲಿಲ್ಲ, ಅಂಗಡಿನಲ್ಲೆಲ್ಲ ಕೇಳಿದೆ ಇಲ್ಲ ಹತ್ರದಲ್ಲಿ, ಅಂಗಡಿನಲ್ಲಿ ಖಾಲಿಯಾಗಿಬಿಟ್ಟಿತ್ತು. ಹಂಗಾಗಿ ನಾನು ಇಷ್ಟನ್ನು ರುಬ್ ರುಬ್ಕೊಂಡೆ ಎಲ್ಲ ನೀಟಾಗಿ. ಸೊ ಈಗ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಒಂದು ನಾಲ್ಕೈದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಬಿಸಿ ಆಗಿದ ನಂತರ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಿದ ನಂತರ ಚಿಕನ್ ಸಹ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಟೀ ಸ್ಪೂನಷ್ಟು ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇದು ಎಲ್ಲವನ್ನು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮತ್ತು ನೀವು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದರೂ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿನ ರುಬ್ಕೊಳ್ಳೋದಕ್ಕೆ ಸಹ ಹಾಕ್ಕೊಳ್ಬೋದು. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನು ಸ್ಟಾರ್ಟಿಂಗಲ್ಲಿ ಹಾಕೊಳ್ಳೋದನ್ನು ಮರ್ತ್ಕೊಂಡ್ಬಿಟ್ಟಿದ್ದೆ, ತಿರ್ಗಿ ಅದಾದಮೇಲೆ ಅಯ್ಯೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಹಾಕ್ಕೊಂಡಿಲ್ವಲ್ಲ ಅಂತ ಹೇಳ್ಬಿಟ್ಟು ಇವಾಗ ಹಾಕ್ಕೊತಾ ಇದ್ದೀನಿ. ಈ ಥರ ವೀಡಿಯೋ ಮಾಡಬೇಕಾದ್ರೆ ಒಂದೊಂದು ಸಲ ಕನ್ಫ್ಯೂಸ್ ಆಗೋಗ್ಬಿಡುತ್ತೆ.
ಈಗ ರುಬ್ಕೊಂಡಿರೋ ಮಸಾಲೆನೆಲ್ಲ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿಬಿಟ್ಟು ನಮಗೆ ಎಷ್ಟು ತೆಳುವಾಗಿ ಬೇಕಾ ಗಟ್ಟಿಗೆ ಬೇಕಾ ನೋಡಿಕೊಂಡು ನೀರು ಸಹ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಲಾಸ್ಟಲ್ಲಿ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು
ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ.
ಮಧ್ಯೆ ಮಧ್ಯೆ ಹಿಂಗೆ ಕೈ ಆಡಿಸ್ಕೊತಾ ಇರಬೇಕು, ಇಲ್ಲಾಂದರೆ ಸ್ವಲ್ಪ ತಳ ಹತ್ತಿದಂಗೆ ಆಗ್ಬಿಡುತ್ತೆ. ಹಂಗಾಗಿ ನೋಡಿ ನಾನು ಇಷ್ಟು ಸ್ವಲ್ಪ ಗಟ್ಟಿ ಅನ್ನೋ ಥರನೇ ಮಾಡ್ಕೊಂಡಿದ್ದೆ, ಜಾಸ್ತಿ ತೆಳುವಾಗಿ ಮಾಡ್ಕೊಂಡಿರಲಿಲ್ಲ. ಕಾಳು ಮೆಣಸು ಹಾಗೆ ಲವಂಗ ಇದನ್ನೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ಕೊಂಡು ಮಾಡ್ಕೊಳ್ಳಿ, ಸ್ಪೈಸಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಈಗ ನೋಡ್ತಾ ಇರ್ಬೋದು ನನಗೆ ಇಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಬಂದಿದೆ. ಚಿಕನ್ ಚಾಪ್ಸು ಸಹ ರೆಡಿಯಾಗಿತ್ತು. ಇವಾಗ ಒಂದು ಪ್ಲೇಟು ಮುಚ್ಚಿಬಿಡ್ತೀನಿ ಅಷ್ಟೇ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thanks for watching.